ನೀವು ಕೈ ಮುಗಿರಿ ಪರವಾಗಿಲ್ಲ, ಆದ್ರೆ ನನ್ನನ್ನ ದೇವ್ರು ಅಂತ ನೋಡೋದನ್ನ ಬಿಟ್ಬಿಡಿ. ಕಾಂತಾರ ಪ್ರೀಕ್ವೆಲ್ ಏನಿದೆಯಲ್ಲ ಅದ್ರದ್ದು ಕಂಪ್ಲೀಟ್ ಶೂಟಿಂಗ್ ಕುಂದಾಪುರದಲ್ಲೇ ನಡೆಯುತ್ತಂತೆ. ಸೊ ಪರಶಿವನ ಅಥವಾ ಅಘೋರಿಯ ಅನ್ನುವಂತ ಕುತೂಹಲವನ್ನ ಇಟ್ಕೊಂಡು ಕಾಂತಾರ ಕನ್ನಡ ಸಿನಿಮಾ ರಂಗ ಮಾತ್ರ ಅಲ್ಲ, ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲೇ ಹೊಸದೊಂದು ಚರಿತ್ರೆಯನ್ನ ಸೃಷ್ಟಿ ಮಾಡಿದಂತಹ ಸಿನಿಮಾ. ಕನ್ನಡಿಗರು ಮಾತ್ರವಲ್ಲ, ಚಿತ್ರ ಜಗತ್ತಿನ ಸಮಸ್ತ ಸಿನಿಮಾ ಪ್ರೇಮಿಗಳು ಕಣ್ಣರಳಿಸಿ ನೋಡಿದಂತಹ ಸಿನಿಮಾ, ಎರಡೂ ಕೈ ಎತ್ತಿ ಮುಗಿದಂತಹ ಸಿನಿಮಾ. ಇವತ್ತು ನಾನು ಕಾಂತಾರ ಸಿನಿಮಾದ ಬಗ್ಗೆ ಮತ್ತೆ ಮಾತನಾಡ್ತಿರೋದಕ್ಕೆ ಕಾರಣ, ಕಾಂತಾರ ಪ್ರೀಕ್ವೆಲ್ ಎಲ್ಲಿಗೆ ಬಂತು, ಚಿತ್ರದ ತಾರಾ ಬಳಗದಲ್ಲಿ ಯಾರೆಲ್ಲ ಇದ್ದಾರೆ, ಟೀಸರ್ ಯಾವಾಗ ನೋಡ್ಬೋದು, ಶೆಟ್ರು ಶೂಟಿಂಗ್ ಶುರು ಮಾಡಿದ್ರ, ಹೀಗೆ ಒಂದಿಷ್ಟು ಕುತೂಹಲದ ಪ್ರಶ್ನೆಗಳು ನಿಮ್ಮೆಲ್ಲರಲ್ಲೂ ಇರುತ್ತೆ. ಆ ಎಲ್ಲಾ ಕುತೂಹಲದ ಪ್ರಶ್ನೆಗಳಿಗೆ ಉತ್ತರ ಕೊಡೋದ್ರ ಜೊತೆಗೆ ಶೆಟ್ರು ರೀಸೆಂಟ್ ಆಗಿ ಮಾಧ್ಯಮಗಳ ಜೊತೆ ಮುಖಾಮುಖಿ ಆದಾಗ ಕಾಂತಾರ ಪ್ರೀಕ್ವೆಲ್ ಬಗ್ಗೆ, ಅಂದ್ರೆ ಕಾಂತಾರ ಮೊದಲ ಭಾಗದ ಬಗ್ಗೆ ಹಲವು ವಿಶೇಷ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ಮೊದಲು ನೀವು ನನ್ನನ್ನ ದೇವ್ರ ತರ ನೋಡೋದನ್ನ ಬಿಟ್ಬಿಡಿ. ಬಹುಶಃ ನೀವು ಕೂಡ ಶೆಟ್ರನ್ನ ದೈವ ಸ್ವರೂಪಿ, ದೇವ್ರ ಸಮಾನ ಅಂತ ನೀವೆಲ್ಲರೂ ಕೂಡ ಕೈ ಎತ್ತಿ ಮುಗಿತಾ ಇರ್ತೀರಾ. ಸೊ rishab shetty ಓದಲ್ಲಿ ಬಂದಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಕಾಲಿಗೆ ಬೀಳ್ತಕ್ಕಂತ ಕೈ ಎತ್ತಿ ಮುಗಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಕೈ ಮುಗಿರಿ ಪರವಾಗಿಲ್ಲ, ಆದ್ರೆ ನನ್ನನ್ನ ದೇವ್ರು ಅಂತ ನೋಡೋದನ್ನ ಬಿಟ್ಬಿಡಿ. ದಯವಿಟ್ಟು ನೀವು ಕಾಲಿಗೆಲ್ಲ ಬೀಳ್ತಿರಲ್ಲ, ಅದನ್ನ ನಾನು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ, ವರ್ಡ್ಸ್ಗಳೇ ಇರಲ್ಲ. ನನ್ನನ್ನ ದೇವ್ರ ತರ ನೋಡ್ಬೇಡಿ ಅನ್ನುವಂಥ ವಿಚಾರವನ್ನ ಮೊದಲು ಹಂಚ್ಕೊಂಡಿದ್ದಾರೆ. ಶೆಟ್ರನ್ನ ದೇವ್ರ ತರ ನೋಡೋದಕ್ಕೆ ಕಾರಣ ಕಾಂತಾರ ಸಿನಿಮಾದ ಪಂಜುರ್ಲಿ ದೈವ ಹಾಗೂ ಗುಳಿಗ ದೈವ. ಸಿನಿಮಾದಲ್ಲಿ ಕಾಡು ಬಿಟ್ಟು ಶಿವಪ್ಪನಾಗಿ ಅಬ್ಬರಿಸಿ ಅಥವಾ ಕಮಾಲ್ ಮಾಡಿದಂತಹ ಡಿವೈನ್ ಸ್ಟಾರ್ ರಿಷಬ್ ಶೆಟ್ರು ಪಂಜುರ್ಲಿ ಹಾಗೂ ಗುಳಿಗ ದೈವದ ಅವತಾರ ವ್ಯಕ್ತಿ. ನಮ್ಮೆಲ್ರಿಗೂ ಕೂಡ ಒಂದು ಡಿವೈನ್ ಪವರ್, ಒಂದು ದೈವಿಕ ಅನುಭವ ಉಂಟಾಗುವಂತೆ, ನಮಗೆ ಮಾತ್ರ ಅಲ್ಲ ಇಡೀ ವಿಶ್ವ ಜಗತ್ತಿನ ಸಿನಿಮಾ ಪ್ರೇಮಿಗಳೆಲ್ಲರೂ, ಸಿನಿಮಾ ನೋಡಿದವ್ರಿಗೆಲ್ರಿಗೂ ಕೂಡ ಒಂದು ದೈವಿಕ ಅನುಭವ ಆಗಿತ್ತು ಪಂಜುರ್ಲಿ ಅವತಾರ ಮತ್ತು ಗುಳಿಗ ದೈವದ ಅವತಾರವನ್ನ ನೋಡಿದಾಗ. ಅವತ್ತಿಂದ ಇಲ್ಲಿ ತನಕ ಶೆಟ್ರನ್ನ ಎಲ್ಲರೂ ಕೂಡ ಶೆಟ್ರು ಕಂಡ ಕಡೆಯಲ್ಲೆಲ್ಲ ಕೈ ಮುಗಿತಾರೆ, ಅವ್ರಿಗೆ ಕಾಲಿಗೆ ಬೀಳ್ತಾರೆ. ಒಂದು ಡಿವೈನ್ ಪವರ್ ಸಿಕ್ಕರೆ ಸಾಕು, ಶೇಕ್ ಹ್ಯಾಂಡ್ ಮಾಡಿದಾಗ ಒಂದು ನಿಜವಾಗ್ಲೂ ಒಂದು ಡಿವೈನ್ ಪವರ್, ಒಂದು ಎನರ್ಜಿ ಪಾಸ್ ಆಗುತ್ತೆ. ಶೆಟ್ರನ್ನ ನೋಡ್ಬೇಕು, ಅವರ ಕೈ ಕುಲುಕ್ಬೇಕು, ಒಂದು ಆ ಡಿವೈನ್ ಪವರ್ ನಮಗೂ ಪಾಸ್ ಆದ್ರೆ, ಅವರ ಆಶೀರ್ವಾದ ಇದ್ರೆ ಲೈಫಲ್ಲಿ ಏನಾದ್ರೂ ಅಚೀವ್ ಮಾಡಬೇಕು ಅನ್ನುವಂಥ ಆಸೆ ಪಡುವಂತಹ ವ್ಯಕ್ತಿಗಳಲ್ಲಿ, ಜನರುಗಳ ಪೈಕಿ ನಾನು ಕೂಡ ಒಬ್ಳು. ಬಟ್ ಶೆಟ್ರೆ ಹೇಳ್ತಾರೆ, ನೀವೆಲ್ಲರೂ ಕೂಡ ನನ್ನನ್ನ ದೇವ್ರ ತರ ನೋಡ್ಬಿಟ್ರೆ ನನಗೇನ್ ಮಾತಾಡ್ಬೇಕು ಗೊತ್ತಾಗಲ್ಲ, ನೀವೆಲ್ಲರೂ ಕೂಡ ಗೌರವಿಸಿ, ದೈವಕ್ಕೆ ಗೌರವ ಕೊಡಿ, ನಾವೆಲ್ಲರೂ ಕೂಡ ದೈವವನ್ನು ಆರಾಧಿಸೋಣ, ಬಟ್ ದೇವ್ರ ತರ ನೋಡೋದನ್ನ ನಿಲ್ಲಿಸಿ ಅಂದಿದ್ದಾರೆ. ಇದನ್ನ ಹೊರತುಪಡಿಸಿ ಮಾತಾಡೋದಾದ್ರೆ ಕಾಂತಾರ ಪ್ರೀಕ್ವೆಲ್ದು ಮೊದಲ ಶೆಡ್ಯೂಲ್ ಶೂಟಿಂಗ್, ಸದ್ದಿಲ್ಲದ ಶೂಟಿಂಗ್ ಅನ್ನ ಮುಗಿಸಿದ್ದಾರೆ ಶೆಟ್ರು. ಅವರು ಹುಟ್ಟೂರಾಗಿರ್ತಕ್ಕಂಥ ಕೆರಾಡಿಯಲ್ಲಿ ಅಂದ್ರೆ ಕುಂದಾಪುರದಲ್ಲಿ ಒಂದು ಬೃಹತ್ ಗಾತ್ರದ ಸೆಟ್ ಅನ್ನ ಹಾಕಲಾಗಿದೆ. ಈ ವರ್ಷ ಅಂದ್ರೆ ಈ ಒಂದು ಕಾಂತಾರ ಪ್ರೀಕ್ವೆಲ್ ಏನಿದೆಯಲ್ಲ ಅದ್ರದ್ದು ಕಂಪ್ಲೀಟ್ ಶೂಟಿಂಗ್ ಕುಂದಾಪುರದಲ್ಲೇ ನಡೆಯುತ್ತಂತೆ. ನಾವೆಲ್ಲರೂ ಅನ್ಕೊಂಡಿದ್ವಿ ಇನ್ನೂ ಶೂಟಿಂಗ್ ಶುರುವಾಗಿರ್ಲಿಕ್ಕಿಲ್ಲ ಬಹುಶಃ, ಅಂದ್ರೆ ಅದ್ದೂರಿಯಾಗಿ ಸಿನಿಮಾ ಮುಹೂರ್ತ ಮಾಡಿದ್ರು ಆನೆಗುಂದಿನಲ್ಲಿ. ಟೀಸರ್ ಕೂಡ ಲಾಂಚ್ ಆಯ್ತು. ಆ ಟೀಸರ್ ನೋಡಿದಾಗ ಎಲ್ಲರೂ ಕೂಡ ಒಂದು ರೋಮಾಂಚನಗೊಂಡ್ರು. ಅಂದ್ರೆ ಒಂದ್ ಕೈನಲ್ಲಿ ತ್ರಿಶೂಲ ಇದೆ ಡಿವೈನ್ ಸ್ಟಾರ್ Rishab Shetty ಕೈಯಲ್ಲಿ, ಇನ್ನೊಂದ್ ಕೈಯಲ್ಲಿ ಜಮದಗ್ನಿಯ ಕೊಡಲಿ ಇದೆ. ಆ ಎರಡನ್ನ ಹಿಡಿದು ಒಂದು ಉಗ್ರ ರೂಪವನ್ನ ತಾಳಿ ಒಂದು ಕಾಡೊಳಗೆ ಎಂಟ್ರಿ ಕೊಡ್ತಾರೆ ಕಾಡು ಬೆಟ್ಟು ಶಿವಪ್ಪ. ಆ ಲುಕ್ಕನ್ನ ನೋಡಿದಾಗ ಇದು ಅಘೋರಿ ರೂಪನ ಅಥವಾ ಪರಶಿವನ ದರ್ಶನವಾ? ಈ ಎರಡೂ ಕುತೂಹಲಕ್ಕೆ, ಅಂದ್ರೆ ಈ ಎರಡೂ ಪ್ರಶ್ನೆಗಳಿಗೆ ಇವತ್ತಿಗೂ ಉತ್ತರ ಸಿಕ್ಕಿಲ್ಲ. ಟೀಸರ್ ನೋಡಿದಾಗ ಸಾಕಷ್ಟು ನಿರೀಕ್ಷೆ ಅಂತೂ ಇದೆ. ಏನಾಗಿರ್ಬೋದು ಅಂದ್ರೆ ಕಾಡು ಬೆಟ್ಟು ಶಿವಪ್ಪನ ಅವತಾರವನ್ನ ನೋಡಿದಾಗ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತಾ ಇದೆಯಲ್ಲ, ಸೊ ಪರಶಿವನ ಅಥವಾ ಅಘೋರಿಯ ಅನ್ನುವಂತ ಕುತೂಹಲವನ್ನ ಇಟ್ಕೊಂಡು ಯಾವಾಗ ಶೂಟಿಂಗ್ ಕಣಕ್ಕೆ ಇಳಿಬೋದು ಡಿವೈನ್ ಸ್ಟಾರ್ rishab shetty ಅಂತ ಎದುರು ನೋಡ್ತಾ ಇದ್ರು. But first schedule shooting complete ಆಗಿದೆ ಆಲ್ರೆಡಿ. ಎರಡನೇ ಹಂತದ ಶೂಟಿಂಗ್ ಹೊರಡೋದಕ್ಕೆ ಇಡೀ ಫ್ಯಾಮಿಲಿ ಸಮೇತ ಅವರು ಕುಂದಾಪುರಕ್ಕೆ ಸೆಟ್ಲ್ ಆಗ್ತಾ ಇದ್ದಾರೆ, ಅಂದ್ರೆ ಶಿಫ್ಟ್ ಆಗ್ತಾ ಇದ್ದಾರೆ. ಮಗನನ್ನು ಕೂಡ ಸ್ಕೂಲ್ಗೆ ನಾನು ಕುಂದಾಪುರಕ್ಕೆ ಶಿಫ್ಟ್ ಮಾಡ್ತಿದ್ದೀನಿ, ಯಾಕಂದ್ರೆ ಶೂಟಿಂಗು ಮಿನಿಮಮ್ ಒಂದು 100 ಡೇಸ್ ಶೂಟಿಂಗ್ ಆಗುತ್ತೆ. ಅದು ನಿರಂತರವಾಗಿ ಅಂದ್ರೆ ಇನ್ನೊಂದು 6-7 ತಿಂಗಳು ಶೂಟಿಂಗ್ ಅಲ್ಲೇ ನಡೀತಾ ಇರೋದ್ರಿಂದ ಸ್ಕೂಲ್ ಪ್ರಾಬ್ಲಮ್ ಆಗುತ್ತೆ ಮಗನಿಗೆ ಅಂತ ಹೇಳ್ಬಿಟ್ಟು ಇಡೀ ಕಂಪ್ಲೀಟ್ ಫ್ಯಾಮಿಲಿ ಕುಂದಾಪುರಕ್ಕೆ ಶಿಫ್ಟ್ ಆಗಿರ್ತಕ್ಕಂಥದ್ದು. ನಿಮ್ಮೆಲ್ರಿಗೂ ಗೊತ್ತಿದೆ, ಕಾಂತಾರ ಮೊದಲ ಭಾಗಕ್ಕೆ, ಕಾಂತಾರ ಸಿನಿಮಾಗೆ ಪ್ರಗತಿ ಶೆಟ್ಟಿ ಅಂದ್ರೆ rishab shetty ಅವರ ವೈಫು ಕಾಸ್ಟ್ಯೂಮ್ ಡಿಸೈನರ್ ಆಗಿ ವರ್ಕ್ ಮಾಡಿದ್ರು, ಮತ್ತೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಕೂಡ ಪ್ಲೇ ಮಾಡಿದ್ರು. ನೀವು ಸಿನಿಮಾದಲ್ಲಿ ನೋಡಿರ್ತೀರಿ. ಈಗ ಕಾಂತಾರ ಪ್ರೀಕ್ವೆಲ್ಗೂ ಕೂಡ ಶೆಟ್ರ ಒಂದು ಲುಕ್ ಏನಿರುತ್ತಲ್ಲ, ಆ ಲುಕ್ಕಿಗೆ ಒಂದು ಸ್ಟೈಲಿಶ್ ಆಗಿ ಕಾಸ್ಟ್ಯೂಮ್ ಅನ್ನ ಡಿಸೈನ್ ಮಾಡುವಂತಹ ಜವಾಬ್ದಾರಿಯನ್ನ ಪ್ರಗತಿಯವರು ಹೊತ್ತಿದ್ದಾರೆ. ಬಹುಶಃ ಕಾಂತಾರ ಪ್ರೀಕ್ವೆಲ್ ನಲ್ಲಿ ಬರ್ತಕ್ಕಂಥ ಎಲ್ಲ ಕಲಾವಿದರಿಗೂ ಪ್ರಗತಿಯವರೇ ಕಾಸ್ಟ್ಯೂಮ್ ಡಿಸೈನ್ ಮಾಡುವಂತ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ. ಮೊದಲ ಭಾಗಕ್ಕೆ ಅವರೇ ಕಾಸ್ಟ್ಯೂಮ್ ಡಿಸೈನಿಂಗ್ ಅನ್ನ ಮಾಡಿದ್ರು. ಯಾವಾಗ ಶೂಟಿಂಗ್ ಅಂತ ಹೇಳಿಲ್ಲ, ಬಟ್ ಎರಡನೇ ಹಂತದ ಶೂಟಿಂಗಿಗೆ ರೆಡಿ ಆಗಿದ್ದೇವೆ. ಮೊದಲ ಹಂತದ ಶೂಟಿಂಗ್ ಮಾಡಬೇಕಾದ್ರೆ ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು 5 ಗಂಟೆ ಅಷ್ಟೊತ್ತಿಗೆ ಮೇಕಪ್ ಆಗಿ ಸೂರ್ಯನ ಆಗಮನಕ್ಕಾಗಿ ಕಾಯ್ತಾ ಇದ್ವಿ. ಒಂದು ಬೆಳಕಿಂದ ಲೈಟ್ ಬಂದ ತಕ್ಷಣ ನಾವು ಶೂಟಿಂಗ್ ಅನ್ನ ಶುರು ಮಾಡ್ತಾ ಇದ್ದೆ. ಈ ಸಿನಿಮಾಗಾಗಿ ಸಾಕಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಶೆಟ್ರು. ನೀವು ಯಾವುದೇ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಂಡಾಗ ಅವರ ಲುಕ್ಕು ಗೆಟಪ್ ಅನ್ನ ನೋಡ್ಬೋದು. ಹೇಳಿದ್ದಾರೆ, ಒಂದು ಕಲರಿ ಪಯಟ್ಟು ಅನ್ನುವಂಥ ಕಲೆಯನ್ನ ಕರಗತವನ್ನ ಮಾಡ್ಕೊಂಡಿದ್ದೇನೆ. ಈ ಸಿನಿಮಾದ ಒಂದು ಲುಕ್ಗಾಗಿ 10 kg gain ಮಾಡ್ಕೊಂಡಿದ್ದೆ. ಆ 10 kg gain ಮಾಡ್ಕೊಂಡಾಗ ಯಾವ್ಯಾವ ಪೋರ್ಷನ್ಸ್ ಶೂಟಿಂಗ್ ಮಾಡ್ಬೇಕಾಗಿತ್ತು ಅದೆಲ್ಲವೂ ಕೂಡ ಈಗಾಗಲೇ ಶೂಟ್ ಆಗಿದೆ. ಈಗ 8 kg ಮತ್ತೆ ಲಾಸ್ಟ್ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಸಣ್ಣ ಆಗಿದ್ದಾರೆ. ಆ ಒಂದು ಲೀನ್ ಆಗಿರ್ತಕ್ಕಂಥ ಬಾಡಿನಲ್ಲಿ ಈಗ ಎರಡನೇ ಹಂತದ ಶೂಟಿಂಗ್ ಶುರುವಾಗುತ್ತೆ. 100 ದಿನ ಕಂಪ್ಲೀಟ್ ಆಗಿ ಶೂಟಿಂಗ್ ಇರುತ್ತೆ.
Kantara ಸಿನಿಮಾಗಾಗಿ ದುಡಿದಂತಹ ಟೆಕ್ನಿಷಿಯನ್ಸ್ಗಳು, ಅದು ಮ್ಯೂಸಿಕ್ ಇರಲಿ, ಕ್ಯಾಮ್ರಾಮ್ಯಾನ್ಸ್ ಇರಲಿ, ಅಥವಾ ಟೆಕ್ನಿಕಲಿ ಯಾವ್ಯಾವ ಡಿಪಾರ್ಟ್ಮೆಂಟ್ಸ್ ಬರುತ್ತೋ ಎಲ್ಲ ತಂತ್ರಜ್ಞರೇ ಕಾಂತಾರ ಪ್ರೀಕ್ವೆಲ್ಗಾಗಿ ಶ್ರಮವಹಿಸಿ ದುಡಿತಾ ಇದ್ದಾರೆ. ಬಟ್ ತಾರಾ ಬಳಗದ ಬಗ್ಗೆ ಈ ಕ್ಷಣಕ್ಕೂ ಕೂಡ ಗುಟ್ಟನ್ನ ಕಾಯ್ದಿರಿಸ್ಕೊಂಡಿದೆ ಕಾಂತಾರ ಪ್ರೀಕ್ವೆಲ್ ಟೀಮ್. ಯಾರೆಲ್ಲ ಇರ್ತಾರೆ ಅಂತ ಗೊತ್ತಿಲ್ಲ, ಬಟ್ ರುಕ್ಮಿಣಿ ವಸಂತ್ ಇರ್ತಾರೆ ನಾಯಕಿಯಾಗಿ ಅನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಬಿ ಟೌನ್ ಬ್ಯೂಟಿ ಆಲಿಯಾ ಭಟ್ ಕೂಡ ಈ ಸಿನಿಮಾದಲ್ಲಿ ಇರ್ತಾರೆ ಅನ್ನುವಂಥ ಸುದ್ದಿ ಇದೆ. ಅದು ಎಷ್ಟು ಮಟ್ಟಿಗೆ ಅಂದ್ರೆ ನಿಜವಾಗ್ಲೂ ಬರ್ತಾರಾ ಆಲಿಯಾ ಭಟ್ ಈ ಸಿನಿಮಾಗೆ ಅನ್ನುವಂಥ ವಿಚಾರ ಗೊತ್ತಿಲ್ಲ, ಅದು ಕೂಡ ಸಸ್ಪೆನ್ಸು. ಕಾಂತಾರ ಪ್ರೀಕ್ವೆಲ್ ಕತೆ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಇದು ಕಾಂತಾರ ಸಿನಿಮಾದ ಪೂರ್ವ ಕಾಲದ ಕಥೆ ಆಗಿರೋದ್ರಿಂದ ಇದನ್ನು ಕದಂಬ ಮತ್ತು ಬನವಾಸಿ ಕಾಲಘಟ್ಟದಲ್ಲಿ ಕಟ್ಟಿಕೊಡ್ಲಿಕ್ಕೆ ಶೆಟ್ರು ಹೊರಟಿದ್ದಾರೆ. ಕತೆ ಇರಲಿ, ಒಂದು ಸ್ಕ್ರೀನ್ ಪ್ಲೇ ಇರಲಿ, ಅದ್ರ ನರೇಷನ್ನು, ಸಂಭಾಷಣೆ, ಒಂದು ಡೈಲಾಗ್ಸು, ಇದೆಲ್ಲದಕ್ಕೂ ಕೂಡ ಒಂದು ವರ್ಷಗಳಿಂದ ಕೂತು ತಯಾರಿಯನ್ನ ಮಾಡಿಕೊಂಡು ಒಂದು ಟೀಮ್, ಒಂದು ತಂಡವನ್ನ ಕಟ್ಕೊಂಡು ಪಿನ್ ಟು ಪಿನ್ ವರ್ಕ್ ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಇವರೇ ಬೇಕು, ಕಲಾವಿದರು ಇವರೇ ಬೇಕು, ಕಾಸ್ಟ್ಯೂಮ್ ಡಿಸೈನಿಂಗ್ ಹಿಂಗೆ ಇರಬೇಕು, ಮತ್ತೆ ಸೆಟ್ಗಳು ಇದೇ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು ನೀಟಾಗಿ ಒಂದು ಪ್ಲಾನ್ ಮಾಡಿ ಸೊ ಒಂದು ಸ್ಕೆಚ್ ಅನ್ನ ಮಾಡ್ಕೊಂಡು ಅದೇ ರೀತಿ ಶೂಟಿಂಗ್ ಅನ್ನ ಶುರು ಮಾಡಿರ್ತಕ್ಕಂಥದ್ದು. ಮೊದಲ ಹಂತದ ಶೂಟಿಂಗ್ ಮುಗಿದಿದೆ. ಹೇಗಿರುತ್ತೆ ಕಾಂತಾರ ಪ್ರೀಕ್ವೆಲ್, ಯಾರೆಲ್ಲ ಇರ್ತಾರೆ ಅನ್ನುವಂಥ ಕುತೂಹಲವಂತೂ ಇದ್ದೇ ಇದೆ. ಸೊ ಬಟ್ ಶೆಟ್ರು ಹೇಳಿದರೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಂದ ಮಾತ್ರಕ್ಕೆ ನಾನು ಪ್ಯಾನ್ ಇಂಡಿಯಾ ಎಲ್ಲ ಕಲಾವಿದರನ್ನ ಬಳಸ್ಕೊಳ್ಳಲ್ಲ. ನಮ್ಮ ಜನ ಅಥವಾ ನಮ್ಮ ಕಲಾಭಿಮಾನಿಗಳು ಯಾವ ಸಿನಿಮಾವನ್ನ ಕೈ ಹಿಡಿತಾರೋ ಅದೇ ಒಂದು ದೊಡ್ಡ ಮಟ್ಟದ ಸಿನಿಮಾ ಆಗತ್ತೆ. ಸೊ ನಾನು ಕಾಂತಾರ ಮೂಲಕ ಅಂದ್ರೆ ಕಾಂತಾರ ಪ್ರೀಕ್ವೆಲ್ ಮೂಲಕ ಒಂದು ಕಥೆನ ಇಡೀ ಜಗತ್ತಿಗೆ ಹೇಳಬೇಕು. ಕರಾವಳಿ ಭಾಗದ ಒಂದು ಕಲೆ, ಸಂಸ್ಕೃತಿ, ಆಚಾರ ವಿಚಾರ, ಒಂದು ನೆಲೆಮೂಲದ ಕಥೆಯನ್ನ ಅವ್ರು ಕಟ್ಕೊಟ್ಟಿದ್ರು. ಕಾಂತಾರ ಪ್ರೀಕ್ವೆಲ್ ನಲ್ಲಿ ಯಾವ ರೀತಿ ಕಥೆಯನ್ನ ಕಟ್ಟಿಕೊಡ್ತಾರೆ, ಕಾಡು ಬೆಟ್ಟು ಶಿವಪ್ಪನ ಜೊತೆ ಇನ್ನು ಯಾರೆಲ್ಲ ತಾರಾ ಬಳಗದಲ್ಲಿ ಇರ್ತಾರೆ ಅನ್ನುವಂಥ ಕುತೂಹಲಕ್ಕೆ ಖುದ್ದು ಶೆಟ್ರೆ ಉತ್ತರವನ್ನು ಕೊಡಬೇಕಾಗತ್ತೆ. ನೋಡೋಣ ಹೇಗಿರುತ್ತೆ ಕಾಂತಾರ ಪ್ರೀಕ್ವೆಲ್ ಅಂತ ಹೇಳ್ತಾ ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.